ಹಾಯ್ ಫ್ರೆಂಡ್ಸ್, KSRTCಯ ಒಂದು ಫೈನಲಿ ಟ್ರ್ಯಾಕ್ ಟೆಸ್ಟ್ ಯಾರು ಹುಮ್ನಾಬಾದ್ ಸೆಲೆಕ್ಟ್ ಮಾಡಿದ್ದೀರಿ ಅವರಿಗೆ 18ನೇ ತಾರೀಕಿನಿಂದ ಟ್ರ್ಯಾಕ್ ಟೆಸ್ಟ್ ಪ್ರಾರಂಭವಾಗಲಿದೆ. ಅದೇ ರೀತಿ ಯಾವ ರೀತಿ ಒಂದು ಟ್ರ್ಯಾಕ್ ಟೆಸ್ಟ್ ಇರುತ್ತದೆ, ಎಷ್ಟು ಅಂಕ, ಟೆಸ್ಟ್ ಕೊಡಲು ಎಷ್ಟು ಸಮಯ ಇರುತ್ತದೆ, ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾರೆಲ್ಲ ನನ್ನ ಚಾನೆಲ್ ಹೊಸದಾಗಿ ನೋಡುವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ನಾನು ಹಾಕುವ ಈ ರೀತಿಯ ಹೊಸ ಹೊಸ ಉದ್ಯೋಗದ ಮಾಹಿತಿ ಬೇಗನೆ ನಿಮ್ಮ ಹತ್ತಿರ ತಲುಪುತ್ತದೆ.
ನೋಡಿ ಫ್ರೆಂಡ್ಸ್, ಬಸ್ ಯಾವ ರೀತಿ 8 ಟ್ರ್ಯಾಕ್ನಲ್ಲಿ ನಡೀತಾ ಇದೆ ಅಂತ ನೀವು ಇಲ್ಲಿ ನೋಡಬಹುದು. ಸೈಡಿನಲ್ಲಿ ಅವರು ಕಂಬಗಳನ್ನು ಹಾಕಿದ್ದಾರೆ. ಆ ಕಂಬಗಳು ನೀವು ಡ್ರೈವ್ ಮಾಡಿದಾಗ ಬೀಳಿಸಿದರೆ ನಿಮಗೆ ಅಂಕ ಕಡಿತವಾಗುತ್ತದೆ. ಹಾಗಾದರೆ ಈ ಒಂದು 8 ಟ್ರ್ಯಾಕಿನಲ್ಲಿ ನಿಮಗೆ ಎಷ್ಟು ಅಂಕಗಳು ಇರುತ್ತದೆ, ಅದೇ ರೀತಿ ನೀವು ಒಂದು ಕಂಬಗಳು ಬೀಳಿಸಿದರೆ ಎಷ್ಟು ಅಂಕ ಕಡಿತವಾಗುತ್ತದೆ ಅಂತ ಕೂಡ ತಿಳಿಸಿಕೊಡುತ್ತೇನೆ. ವಿಡಿಯೋವನ್ನು ಕೊನೆವರೆಗೂ ನೋಡಿ. ನೋಡಿ ಯಾವ ರೀತಿ 8 ಶೇಪಿನಲ್ಲಿ ನೀವು ಬಸ್ಸನ್ನು ಡ್ರೈವ್ ಮಾಡಬೇಕು. ನೀವು ನೋಡಿ, ಇದಕ್ಕೆ ನಿಗದಿಪಡಿಸಿದ ಅಂಕಗಳು ಇದಕ್ಕೆ 5 ಅಂಕ ಇದ್ದು, ನೀವು ಇಲ್ಲಿ ನೋಡಬಹುದು 1 ನಿಮಿಷದಲ್ಲಿ ಇಲ್ಲಿ ಯಾವ ರೀತಿ 8 ಶೇಪಿನಲ್ಲಿ ನೀವು ಚಲಾಯಿಸಬೇಕಂತ ಕೂಡ ಅವರು ತಿಳಿಸಿಕೊಟ್ಟಿದ್ದಾರೆ. ಒಟ್ಟು ಇಲ್ಲಿ ಬಲಭಾಗದಲ್ಲಿ 24 ಮತ್ತು ಹೊರಭಾಗದಲ್ಲಿ 44 ಕಂಬಗಳು ಆರಂಭ ಮತ್ತು ಮುಕ್ತಾಯ ಗೆರೆ ಎಲ್ಲ ಇದೆ, ನೀವು ನೋಡಿಕೊಳ್ಳಿ. ಅದೇ ರೀತಿ ನೀವು ಇಲ್ಲಿ ನೋಡಬಹುದು, 8ರ ಪಥದಲ್ಲಿ ಮುಂದಕ್ಕೆ ಚಾಲನೆ ಮಾಡುವುದು, ಚಾಲನೆಯ 1 ನಿಮಿಷದಲ್ಲಿ ಪೂರ್ಣಗೊಳಿಸುವುದು, ಚಾಲನೆ 1 ನಿಮಿಷದೊಳಗೆ ಪೂರ್ಣಗೊಳಿಸಿದಲ್ಲಿ ಯಾವುದೇ ಅಂಕಗಳು ಕಡಿತವಿಲ್ಲ. ಚಲನೆಯ 1ರಿಂದ 1.5 ನಿಮಿಷದೊಳಗೆ ಪೂರ್ಣಗೊಳಿಸಿದಲ್ಲಿ 1 ಅಂಕಗಳು ಕಡಿತವಾಗುತ್ತದೆ. 1.5ರಿಂದ 2 ನಿಮಿಷಗಳು ಪೂರ್ಣಗೊಂಡಿದ್ದಲ್ಲಿ 2 ಅಂಕಗಳು ಕಡಿತವಾಗುತ್ತದೆ. 2ರಿಂದ 2.5 ಗಂಟೆ ನಿಮಿಷದೊಳಗೆ ಪೂರ್ಣಗೊಳಿಸಿದರೆ 3 ಅಂಕಗಳು ಕಡಿತವಾಗುತ್ತದೆ. 2.5ರಿಂದ 3 ನಿಮಿಷದೊಳಗೆ 4 ಅಂಕಗಳು ಕಡಿತಗೊಳ್ಳುತ್ತದೆ. 3 ನಿಮಿಷವನ್ನು ಮೀರಿದಲ್ಲಿ ಯಾವುದೇ ಅಂಕಗಳು ಕೊಡಲಾಗುವುದಿಲ್ಲ. ಪ್ರತಿ ಕಂಬದ ಉಳಿವಿಗೆ 1 ಅಂಕಗಳು ಕಡಿತವಾಗುತ್ತದೆ. ನೋಡಿ ಫ್ರೆಂಡ್ಸ್, ನೀವು ಒಂದು ಅರ್ಧ ಅರ್ಧ ನಿಮಿಷಕ್ಕೆ ನಿಮಗೆ ಒಂದು ಒಂದು ಅಂಕ ಕಡಿತವಾಗುತ್ತದೆ. ಅದೇ ರೀತಿ ನೀವು 3 ನಿಮಿಷಗಳ ಮೇಲ್ಪಟ್ಟು ತಗೊಂಡರೆ, ಟೈಮಿಂಗ್ ತೆಗೆದುಕೊಂಡರೆ ಯಾವುದೇ ರೀತಿ ನಿಮಗೆ ಅಂಕ ಕೊಡುವುದಿಲ್ಲ. ಅದೇ ರೀತಿಯಲ್ಲಿ ಕಂಬಗಳು ಹಾಕಿರುತ್ತಾರೆ. ನೀವು ಕಂಬಗಳನ್ನು ಬೀಳಿಸಿದರೆ ಅದಕ್ಕೂ ಕೂಡ ಒಂದು ಕಂಬಕ್ಕೆ 1 ಅಂಕ ಕಡಿತಗೊಳಿಸಲಾಗುವುದು. ನೀವು ಇಲ್ಲಿ ನೋಡಬಹುದು, ಇದು ಎಸ್ ರಿವರ್ಸ್ ಟ್ರ್ಯಾಕಿನಲ್ಲಿ ಯಾವ ರೀತಿ ಚಲಾಯಿಸುವುದು ಅಂತ. ಇದು ರಿವರ್ಸ್ ನೀವು ಹೋಗುವುದು ಹಿಂದಕ್ಕೆ. ಇದು ಸ್ವಲ್ಪ ಕಠಿಣ ಇದೆ, ಯಾಕಂದರೆ ನೀವು ಹಿಂದಕ್ಕೆ ಹೋಗುವಾಗ ಕೋಲುಗಳು ಬೀಳುವ ಚಾನ್ಸಸ್ ಇದೆ. ಅದೇ ರೀತಿ ಟೈಮಿಂಗ್ ಕೂಡ ಇದೆ. ಸೊ ನೀವು ನೋಡಿ ಯಾವ ರೀತಿ ಅವರು ಚಲಾಯಿಸುತ್ತಾರೆ ಅಂತ. ಯಾಕಂದರೆ ಹೆವಿ ಬೇಕಲ್ಲ, ಆದ್ದರಿಂದ ನೀವು ಟ್ರೈನಿಂಗ್ ಪಡೆದೇ ಹೋದರೆ ನಿಮಗೆ ಅಲ್ಲಿ ಡೈರೆಕ್ಟಾಗಿ ಟೆಸ್ಟ್ ಕೊಡುವಾಗ ಒಂದು ಪ್ರಾಬ್ಲಮ್ ಆಗುತ್ತದೆ. ಸೊ ಅದರ ಸಲುವಾಗಿ, ಯಾಕಂದರೆ ನಿಮಗೆ ಅಲ್ಲಿ ಕಂಬಗಳು ಬೀಳಿಸಿದರೆ ಮೈನಸ್ ಅಂಕಗಳು ಕೂಡ ಸಿಗುತ್ತದೆ. ನೀವು ಇಲ್ಲಿ ನೋಡಿ ಯಾವ ರೀತಿ ಅವರು ಚಲಾಯಿಸುತ್ತಾರೆ ಅಂತ. ಸೊ ಇದಕ್ಕೆ ಎಷ್ಟು ಅಂಕಗಳು ಇದೆ ಮತ್ತು ನೀವು ಕಂಬಗಳು ಬೀಳಿಸಿದರೆ ಎಷ್ಟು ಅಂಕ ಕಡಿತವಾಗುತ್ತದೆ ಅಂತ ಕೂಡ ತಿಳಿಸಿಕೊಡುತ್ತೇನೆ. ನೋಡಿ, ಎಸ್ ಶೇಪಿನಲ್ಲಿ ನೀವು ಡ್ರೈವ್ ಮಾಡಬೇಕು. ನೋಡಿ ಫ್ರೆಂಡ್ಸ್, ಎಸ್ ಶೇಪಿನಲ್ಲಿ ಇದ್ದು ಎರಡು ಕಡೆಗಳಲ್ಲಿ 20 ಕಂಬಗಳು, ಒಟ್ಟು 40 ಕಂಬಗಳು ಇರುತ್ತದೆ. ಇದಕ್ಕೆ 7 ಅಂಕಗಳು ಇದ್ದು ಇದಕ್ಕೆ ನೀವು 3 ನಿಮಿಷಗಳ ಕಾಲಾವಕಾಶ ಇರುತ್ತದೆ. ನಿಮಗೆ ಯಾವ ರೀತಿ ನೀವು ಎಂಟು ಪಥದಲ್ಲಿ ಚಲಾಯಿಸಿದಾಗ ನಿಮಗೆ ಅಂಕಗಳು ಕಡಿತವಾಗುತ್ತದೆ. ಇದಕ್ಕೂ ಕೂಡ ಅರ್ಧ ನಿಮಿಷಕ್ಕೆ ಒಂದು ಒಂದು ಅಂಕಗಳು ಕಡಿತವಾಗುತ್ತದೆ ನೀವು ಲೇಟ್ ಮಾಡಿದರೆ. 5 ನಿಮಿಷಗಳು ಮೀರಿದ್ದಲ್ಲಿ ಇದಕ್ಕೆ ಯಾವುದೇ ರೀತಿ ಅಂಕ ಕೊಡಲಾಗುವುದಿಲ್ಲ. ಅದೇ ರೀತಿ ಪ್ರತಿ ಕಂಬಕ್ಕೂ ಕೂಡ 1 ಅಂಕಗಳು ಕಡಿತವಾಗುತ್ತದೆ. ಏರುಗತಿಯಲ್ಲಿ ಯಾವ ರೀತಿ ಬಸ್ ಚಲಾಯಿಸಬೇಕಂತ ಇಲ್ಲಿ ತಿಳಿಸಿಕೊಟ್ಟಿದ್ದಾರೆ, ನೀವು ನೋಡಿಕೊಳ್ಳಿ. ಅದೇ ರೀತಿ ನೀವು ಟೆಸ್ಟಿಗೆ ಹೋಗುವ ಮೊದಲು 2-3 ಸಲ ಟ್ರೈನಿಂಗ್ ಪಡೆದುಕೊಂಡು ಹೋಗಿ. ನೋಡಿ, ಇವರು ಪಿಕ್ಚರ್ ಕೂಡ ನೀಡಿದ್ದಾರೆ ಯಾವ ರೀತಿ ಅಂತ. ಇದಕ್ಕೆ ಯಾವುದೇ ರೀತಿಯ ಟೈಮಿಂಗ್ ಇರುವುದಿಲ್ಲ. ಇದಕ್ಕೆ 5 ಅಂಕ ಇರುತ್ತದೆ. ಏರುಗತಿಯಲ್ಲಿ ಚಲಾವಣೆ ಮಾಡಿ ವಾಹನಗಳನ್ನು ನಿಲ್ಲಿಸುವುದು, ಹ್ಯಾಂಡ್ ಬ್ರೇಕನ್ನು ಉಪಯೋಗಿಸುವುದು, ಇಂಜಿನನ್ನು ನಿಲ್ಲಿಸುವುದು, ಏರುಗತಿಯಲ್ಲಿ ವಾಹನಗಳನ್ನು ಚಾಲನೆ ಮಾಡಲು ಇಂಜಿನನ್ನು ಚಾಲನೆಗೊಳಿಸುವುದು, ವಾಹನವು ಹಿಂದಕ್ಕೆ ಬಾರದೆ ಮುಂದೆ ಚಲಿಸಿದರೆ ಯಾವುದೇ ಅಂಕಗಳು ಕಡಿತವಿಲ್ಲ. ಅಂದರೆ ನೀವು ಏರುಗತಿಯಲ್ಲಿ ಚಲಾಯಿಸುವಾಗ ಯಾವುದೇ ರೀತಿಯ ಹಿಂದಕ್ಕೆ ಬಂದರೆ ನಿಮಗೆ ಮೈನಸ್ ಅಂಕ ಆಗುತ್ತದೆ, ಕಡಿತವಾಗುತ್ತದೆ. ವಾಹನವು 4 ಅಂಗುಲದಷ್ಟು ಅಂದರೆ 4 ಇಂಚ್ ಹಿಂದಕ್ಕೆ ಚಲಿಸಿದರೆ 1 ಅಂಕ ಕಡಿತಗಳು ಆಗುವುದು. ಅದೇ ರೀತಿ ವಾಹನವು 4ರಿಂದ 8 ಅಂಗುಲದಷ್ಟು ಹಿಂದಕ್ಕೆ ಚಲಿಸಿದರೆ 2 ಅಂಕ, 8ರಿಂದ 12 ಅಂಗುಲದಷ್ಟು ಚಲಾಯಿಸಿದರೆ 3 ಅಂಕ, ವಾಹನವು 12ರಿಂದ 16 ಅಂಗುಲದಷ್ಟು ಹಿಂದಕ್ಕೆ ಚಲಿಸಿದರೆ 4 ಅಂಕಗಳು ಕಡಿತಗೊಳಿಸಲಾಗುವುದು. ವಾಹನವು 16 ಅಂಗುಲಕ್ಕಿಂತ ಜಾಸ್ತಿ ಹಿಂದಕ್ಕೆ ಚಲಿಸಿದರೆ ಯಾವುದೇ ರೀತಿಯ ಅಂಕ ಕೊಡಲಾಗುವುದಿಲ್ಲ.